ಸಾಕಾಯ್ತು, ನಾವು ಇನ್ನೇನು ಮಾಡೋದು?
ತಾವರೆಕೆರೆ ಗ್ರಾಮ ಪಂಚಾಯತಿ ಸದಸ್ಯರು ಮೊಸರುಕುಂಟೆನೆ. ಇದು ಈ ಇಷ್ಟೊಂದು ಜನ ಪ್ರೊಟೆಕ್ಟ್ ಮಾಡ್ತಿರೋ ಕಾರಣ ಏನಪ್ಪಾ ಅಂದ್ರೆ, ಈ ರಸ್ತೆ ಇದೆಯಲ್ಲ, ಈ ರಸ್ತೆ ಈ ಮಹಾಲಕ್ಷ್ಮಿ ದೇವಸ್ಥಾನದ ಮುಖ್ಯ ರಸ್ತೆ ಆಗಿರುತ್ತೆ.
ಅವಿ ದೇವಸ್ಥಾನದಾಗ ಬಂದು ಅವತ್ತು ಮಾತು ಕೊಟ್ಟ ನಾವು.
ಈ ಮುಖ್ಯ ರಸ್ತೆಯಲ್ಲಿ ರಾಜ್ಯ ಹೊರ ರಾಜ್ಯಗಳಿಂದ ಬೇಜಾನ್ ಭಕ್ತರು ಬರ್ತಾರೆ. ಈ ಭಕ್ತರು ಬಂದು ಇನ್ನು ಬರೀ ಗಾಲ್ನಡೆಗೆ ನಡ್ಕೊಂಡು ಹೋಗೋಂಥ ಪರಿಸ್ಥಿತಿ ಇರುತ್ತೆ. ಅವ್ರು ಇಲ್ಲೇ ಕಾರು ವಾಹನ ಹಾಕ್ಬಿಟ್ಟು ಬರೀ ಗಾಲ್ನಲ್ಲಿ ನಡ್ಕೊಂಡು ಹೋಗಿ ಆ ಕೆಸರು, ಕೊಚ್ಚೆ, ಕಲ್ಲು, ಮುಳ್ಳೆಲ್ಲ ಕಲ್ಲೆಲ್ಲ ಇದಾವೆ, ಅದು ತುಳ್ಕೊಂಡು ದೇವಸ್ಥಾನಕ್ಕೆ ಹೋಗ್ಲಾರ್ದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮೇಲಾಗಿ ಇಲ್ಲಿ ಶಾ ಕಾಲೇ ಶಾಲೆ ಇದೆ. ಈ ಶಾಲೆಗೂ ಮಕ್ಕಳು ಸಮೇತ ಆ ಕೆಸರಲ್ಲೇ ಓಡಾಡೋಂಥ ಪರಿಸ್ಥಿತಿ ಬಂದಿದೆ. ನಾವು ಈ ಕ ಇದು ಇದೆಲ್ಲ ಪ್ರಸ್ತಾಪ ಮಾಡೋ ವಿಚಾರ ಏನಪ್ಪಾ ಅಂದ್ರೆ, ನಾವು ಈ ಸುಮಾರು ಸಾರಿ ತಾವರೆಕೆರೆ ಅಭಿವೃದ್ಧಿಯಾಗಿ ಅಧಿಕಾರಿ ಆಗಿರ್ಬೋದು, ತಮ್ಮ ಸ್ಥಳೀಯ ಶಾಸಕರಾಗಿರ್ಬೋದು, ಆಮೇಲೆ ತಾಲೂಕ್ ಪಂಚಾಯತಿ ಆಗಿರ್ಬೋದು, ಮೂರ್ನಾಲ್ಕು ಸತಿ ನಾವು ಮನವಿ ಪತ್ರ ಸಲ್ಲಿಸಿ ಈ ರಸ್ತೆಗೆ ಏನಾದರೂ ಒಂದು ಸಿ ಸಿ ರೋಡ್ ಮಾಡಿಕೊಡಿ ಅಂತ ತುಂಬಾನೇ ಕೇಳ್ಕೊಂಡಿದೀವಿ. ಯಾವುದೇ ಕಾರಣಕ್ಕೂ ಇದಕ್ಕೆ ನಮಗೆ ಸ್ಪಂದನೆ ಕೊಟ್ಟಿಲ್ಲ. ಸಮೇತ ತಮ್ಮ ಮಾನ್ಯ ಪಿ ಡಿ ಒ ಸಮೇತ ನಮ್ಮ ದೇವಸ್ಥಾನಕ್ಕೆ ಬಂದಿದ್ದು ಪಿ ಮಾಡಿಸ್ತೀವಿ ಸಿ ಸಿ ರೋಡ ಅಂತಲೂ ಭರವಸೆ ಕೊಟ್ಟೋದ್ರು. ಅವ್ರನ್ನ ನಾನು ಅಟ್ಲೀಸ್ಟ್ ಇದು ಎನ್ ಆರ್ ವಿಜಲ್ ಆದ್ರೂ ಹಾಕ್ಕೊಡಿ ಸರ್, ನಾನು ಕೈಯಿಂದ ಅಮೌಂಟ್ ಹಾಕಿ ಆದ್ರೂ ಮಾಡಿಸ್ಬಿಟ್ಟು ವ್ಯವಸ್ಥೆ ಮಾಡ್ತೀನಿ ಸರ್, ಅದು ಒಳ್ಳೆ ಉತ್ತಮವಾದ ರಸ್ತೆ ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಆದರೂ ನಮಗೆ ಅದನ್ನು ಸ್ಪಂದಿಸಿಲ್ಲ. ಆಮೇಲಿಂದ ಇಲ್ಲಿ ಹೆಚ್ಚು ಪರಿಶಿಷ್ಟ ಜನಾಂಗದ ಜನಗಳು ವಾಸಿಸ್ತಾ ಇದ್ದಾರೆ. ಆ ಪರಿಶಿಷ್ಟ ಜನಾಂಗದ ಅಭಿವೃದ್ಧಿ ನಿಗಮದಿಂದ ಆದರೂ ಎಸ್ ಸಿ ಪಿ ವರ್ಕಲ್ಲಾದರೂ ನಮಗೆ ಇದನ್ನ ಹಾಕ್ಕೊಡಿ, ನಾವಿಲ್ಲಿ ಕೆಲಸ ಮಾಡ್ತೀವಿ, ಅವರು ಅವ್ರಿಗಾದ್ರೂ ಅವ್ರ ಹೆಸರ ಮೇಲಾದ್ರೂ ದೇವಸ್ಥಾನಕ್ಕೂ ಅವ್ರು ಅನುಕೂಲ ಆಗುತ್ತೆ ಅಂತ ಇದು ಕೇಳ್ಕೊಳ್ತಾ ಇದ್ದೀವಿ. ಆದ್ರೂ ನಮಗೆ ಸ್ಪಂದನೆ ಮಾಡಿಲ್ಲ. ದಯವಿಟ್ಟು ನಾವು ಕೈ ಮುಗಿದು ಕೇಳ್ಕೊಳ್ತಾ ಇರ್ಬೇಕಂದ್ರೆ, ಏನಾದರೂ ಯಾವುದೋ ಒಂದು ಮುಖಾಂತರ ಸರ್ಕಾರದ ಅನುದಾನ ಆಗಿರ್ಬೋದು, ಎನ್ ಆರ್ ವಿಜಯ್ ಆಗ್ಬೋದು, ಯಾವ್ದನ್ನಾಗ್ಲಿ ನಮಗೆ ಸಿ ಸಿ ರಸ್ತೆಯನ್ನು ಅನುಮೋದನೆ ಕೊಟ್ಟು ಈ ಸಿ ರಸ್ತೆ ಮಾಡೋಕ್ಕೆ ಸಹಾಯ ಮಾಡಬೇಕಂತ ಈ ಮೂಲಕ ನಮ್ಮಲ್ಲಿ ತಮ್ಮಲ್ಲಿ ಕೇಳ್ಕೊಡ್ತಾ ಇದ್ದೀನಿ. ಏನು ಹ್ಮ್ ಈ ಸ್ಥಳೀಯ ಇಲ್ಲಿ ನಮ್ಮ ಊರಿನಲ್ಲಿ ನಮ್ಮ ವಾರ್ಡ್ನಲ್ಲಿ ಇಬ್ರು ಮೆಂಬರ್ಸ್ ಇದ್ದು ಸಮೇತ ನೀವು ಏನು ಕೆಲಸ ಮಾಡಕ್ ಆಗ್ತಿಲ್ವಲ್ಲ, ಯಾಕೆ road at least C C road ಮಾಡಕ್ ಆಗ್ತಿಲ್ವಲ್ಲ ಅಂತ ಇದು ಊರ ತಮ್ಮ ಸ್ಥಳೀಯರ ಮತದಾರರ ನಾವು ಸ್ಥಳೀಕರು ಕೇಳ್ತಾ ಇದ್ದಾರೆ. ಇವ್ರಿಗೆ ನಾವು ಉತ್ತರ ಕೊಡಕ್ಕೆ ಆಗ್ತಾ ಇಲ್ಲ. ದಯವಿಟ್ಟು ಇನ್ನೊಂದ್ಸರಿ ನಾವು ಮನವಿ ಮಾಡ್ಕೊಳ್ತೀನಿ, ದಯವಿಟ್ಟು ಯಾವುದೇ ಕಾರ್ಯಕ್ರಮನಾದ್ರೂ ಇದನ್ನ ಈ ರಸ್ತೆಗೆ ಒಂದು ಮುಕ್ತಿ ಕಾಣಿಸ್ಬೇಕಾಗಿ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಹೆಸರು ವೀರೇಂದ್ರ ಅಂತ. ನಾವು ನಮ್ಮ ಊರು ಬಂದು ಮೊಸರುಗುಂಟೆ. ಈ ಅವ್ಯವಸ್ಥೆಯಿಂದ ಸಿಕ್ಕಾಪಟ್ಟೆ ಜನಗಳಿಗೆ ತೊಂದರೆ ಆಗ್ತಾಯಿದೆ. ಇದು ಅದ್ರಾಗೆ ಎಸ್ಪೆಷಲಿ ಮಾತಾಡಬೇಕು ಅಂದರೆ ನಮ್ಮ ಊರಿನ ದೇವಸ್ಥಾನ ಅದು ಹತ್ತು ವರ್ಷದಿಂದ ಬರೀ ಇದೇ ಥರನೇ ಇದೆ. ಇಲ್ಲಿ ಸ್ಕೂಲ್ ಇದೆ ನೋಡಿ, ಇಲ್ಲಿ ಸ್ಕೂಲಿಂದ ಹಿಡಿದು ಮಾಮೂಲಿ ಯಾವಾಗಲೂ ಎನಿ ಟೈಮ್ ಮಕ್ಕಳು ಈ ಮರಿ ಓಡಾಡೋದು ಭಾಳ ತುಂಬ ಕಷ್ಟ ಆಗಿದೆ. ಬೇಜಾನ್ ಸತಿ ಪಂಚಾಯತಿಗೆ ನಾವು ಮನವಿ ಪತ್ರ ಅರ್ಜಿ ಎಲ್ಲ ಸಲ್ಲಿಸಿದ್ದೀವಿ. ಪಿ ಡಿ ಒ ಯಾವ ಆಕ್ಷನು ತಗೊತಾ ಇಲ್ಲ. ಆದಷ್ಟು ಬೇಗ ನಾವು ಕೈ ಮುಗಿದು ಕೇಳ್ಕೊತಾ ಇದ್ದೀವಿ, ಜನ ನಮ್ಮ ಜನ ಇದರಿಂದ ನಮಗೆ ಕೆಲಸ ಮಾಡಿಕೊಡ್ಬೇಕು. ದಯವಿಟ್ಟು ಪಿ ಡಿ ಒಗೆ ಇದನ್ನು ಕಳಿಸ್ಬೇಕು. ಅವ್ರು ಬಂದು ನೋಡಿ ಆದಷ್ಟು ಬೇಗ ಆ್ಯಕ್ಷನ್ ತಗೋಬೇಕು. ನಮಗೆ ಸಿ ಸಿ ರೋಡ್ ಬೇಕು, ಅದರಿಂದ ಬೇಗ ಗಮನ ತಗೋಬೇಕು. ನೀವು ಜವಾಬ್ದಾರಿಯಿಂದ ನೋಡಿ ಬೇಗ ಮಾಡಿಕೊಡ್ಬೇಕು.
ಮನವಿ ಕೊಟ್ಟಿವಿ, ಆದರೂ ಯಾರೂ ಇವರು ಸಿಕ್ಕಾಪಟ್ಟೆ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ಯಾರೂ ಏನು ಕ್ರಮ ಕೈ ತಗೊಂಡಿಲ್ಲ. ಹಾಗಾಗಿ ಬೇಗ ಬಂದು ನಮಗೆ ನೋಡಿ ಮುಂದಿನ ಇದಕ್ಕೆ ನಾವು ಮಾಡಿಕೊಡ್ಬೇಕು. ಸಾರ್ವಜನಿಕರಿಗೆ ಸಿಕ್ಕಾಪಟ್ಟೆ ತೊಂದರೆ ಆಗ್ತಿದೆ. ಬಿ ಸಿಕ್ಕಾಪಟ್ಟೆ ಆರು ಜನ ಆಲ್ಮೋಸ್ಟ್ ಸಿಕ್ಕಾಪಟ್ಟೆ ಬಿದ್ದೇ ಬಿಟ್ಟಿದ್ದಾರೆ ಇಲ್ಲೆಲ್ಲ. ಆದರೂ ಏನೂ ಮಾಡ್ತಾ ಇಲ್ಲ, ಯಾರೂ ತಲೆಗೆ ಹಾಕಂತಿಲ್ಲ. ಆದಷ್ಟು ಬೇಗ ದಯವಿಟ್ಟು ಈ ಕೆಲಸ ನೋಡಿ ನಮಗೆ ಮುಂದಿನ ಇದಕ್ಕೆ ಮಾಡಿಕೊಡ್ಬೇಕು.
ಸ್ವಾಮಿ, ನಾನು ಮೊಸರುಕುಂಟೆ ಮೂಡ್ಲೆಗೌಡ. ಇಲ್ಲಿ ದ- ಲಕ್ಷ್ಮೀ ದೇವರ ದೇವಸ್ಥಾನದ ರೋಡು ಪೂರಾ ಕೆಟ್ಟು ಅವ್ಯವಸ್ಥೆಯಲ್ಲಿ ಐತೆ. ಇದನ್ನು ಸ ಇಲ್ಲಿ ಶಾಲೆ ಕಾಲೇಜು ಸ್ವಲ್ಪ ಸ್ಕೂಲ್ ಬೇರೆ ಐತೆ. ಅದರಿಂದ ನಾವು ಹುಡುಗರಿಗೆ ಓಡಾಡೋಕ್ಕೂ ತೊಂದರೆ ಆಗೈತೆ. ಅದರಿಂದ ಯಾವ ಅಧಿಕಾರಿಗಳು ಬಂದರು ನೋಡ್ಕೊಂಡು ನೋಡ್ಕೊಂಡು ಅದೇ ಹೋಗ್ತಾರೆ. ಇದನ್ನು ದುರಸ್ತಿ ಸ- ಕ್ರಮದಾಗಲಿಲ್ಲ. ಅದರಿಂದ ನೀವು ಇದನ್ನು ಸರಿಪಡಿಸ್ಕೊಡ್ಬೇಕು ಅಂತ ನಾನು ಕೇಳ್ತೀವಿ ಸ್ವಾಮಿ. ಪಿ ಡಿ ಒ ಸಾಹೇಬ್ರಿಗೆ ಹೇಳ್ತಾ ಇದ್ದೀನಿ.
ಕುಂಟೆ ಕಮಲಮ್ಮ, ಗ್ರಾಮ ಪಂಚಾಯತಿ ತಾವರೆಕೆರೆ. ಫುಲ್ಲು ಎಲ್ಲ ರೋಡು ಸರಿ ಇಲ್ಲ, ಇದು ಎಲ್ಲ ಮಾಡಿಸ್ಕೊಡ್ಬೇಕು. ಗ್ರಾಮ ಪಂಚಾಯತಿ ಪಿ ಡಿ ಒ ಸರ್ಗೆ ಮನವಿ ಮಾಡ್ತಾ ಇದ್ದೀವಿ. ಇದ್ರ ಬಗ್ಗೆ ಸ್ವಲ್ಪ ಗಮನ ತಗೊಂಡು ಮಾಡಿಕೊಡ್ಬೇಕು. ದೇವಸ್ಥಾನಕ್ಕೆ ಹೋಗ್ತಾರೆ, ಇಲ್ಲಿ ಸ್ಕೂಲ್ ಐತೆ, ಮಕ್ಕಳಿಗೆ ಯಾರು ಹೋಗೋಕ್ಕಾಗಲ್ಲ. ಸಿಮೆಂಟ್ ರೋಡ್ ಬೇಕು. ಹೊರ್ಗಡೆ ಬಂದರೆ ಕೆಸರು, ಕಾಲಿಡೋಕ್ಕೂ ಆಗ್ತಾ ಇಲ್ಲ. ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಮಾಡಿಕೊಡ್ಬೇಕು ನಮಗೆ. ಕೇಳಿದ್ದೀವಿ ಸರ್, ಅವರು ಹೇಳ್ತಾನೆ ಇದ್ದಾರೆ ಮಾಡಿಸ್ಕೊಡ್ತೀವಿ ಅಂತನ. ಅವ್ರವ್ರಿಗೂ ಪಿ ಡಿ ಒ ಸರ್ ಕೈ ಜೋಡಿಸಿ ಮಾಡಿಸ್ಕೊಡ್ಬೇಕು. ನಮ್ಮೂರ ಮೆಂಬರ್ಗಳನ್ನೆಲ್ಲ ಇಟ್ಕೊಂಡು ಮಾಡಿಸ್ತೀವಿ, ಹೇಳಿದ್ದೀವಿ ನಮ್ಮ ಪಿ ಡಿ ಒ ಸರ್ಗೆ ಅಂತ ಹೇಳ್ತಿದ್ದಾರೆ ಅವರು. ಸಾಕಷ್ಟು ಸಲ ಹೇಳಿದ್ದೀವಿ ಇದ್ರ ಬಗ್ಗೆ, ಅವರು ಕೇಳ್ತಾವ್ರೆ.